ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಅಮೆರಿಕನ್ ಏರ್ಲೈನ್ಸ್ ನೀವು ಎರಡು ಕೋಟಿ ಕೊಟ್ಟರೆ ನೀವು life time unlimited first class travel ಮಾಡ್ಬೋದಂತ ಹೇಳಿ ಏರ್ ಪಾಸ್ ನ ಲಾಂಚ್ ಮಾಡ್ತಾರೆ. ಸರಿಯಾಗಿ ಆರು ವರ್ಷ ಆದ್ಮೇಲೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸ್ಟೀವ್ ಅನ್ನೋ ಈ ವ್ಯಕ್ತಿ ಆ ಏರ್ ಪಾಸ್ ನ ತಗೊಂಡು ಏನೆಲ್ಲ ಮಾಡಿದ್ರು ಗೊತ್ತಾ? ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಮೆರಿಕದಿಂದ ಫ್ರಾನ್ಸ್ಗೂ, ಮಧ್ಯಾಹ್ನ ಊಟಕ್ಕೆ ಫ್ರಾನ್ಸ್ನಿಂದ ಲಂಡನ್ಗೂ, ಕೊನೆಗೆ ರಾತ್ರಿ ಊಟಕ್ಕೆ ಮತ್ತೆ ಅಮೆರಿಕಾಗೆ ಹೋಗೋ ಹಾಗೆ ಎತ್ತಿದ್ಕೆಲ್ಲ ಫಸ್ಟ್ ಕ್ಲಾಸ್ ಅಲ್ಲೇ ಟ್ರಾವೆಲ್ ಮಾಡಿದ್ದಾರೆ. ಅದು ಮಾತ್ರ ಅಲ್ಲದೆ ಹಲವು ದೇಶಗಳಿಗೆ ಹೋಗಿ ಸನ್ರೈಸ್ ನ ನೋಡೋದು, ಹೊಸ ಹೊಸ ದೇಶಗಳಿಗೆ ಹೋಗಿ ಹೊಸ ಹೊಸ ಫುಡ್ ನ ಟ್ರೈ ಮಾಡೋದು, ಒಂದೊಂದು ದಿನಾನು ಒಂದೊಂದು ದೇಶದ ಅದ್ಭುತವಾದ ವಿಷಯಗಳನ್ನ ನೋಡೋದು ಅಂತ ಅವಾಗವಾಗ ಫಸ್ಟ್ ಕ್ಲಾಸ್ ನಲ್ಲಿ ಟ್ರಾವೆಲ್ ಮಾಡ್ತಾನೆ ಇರ್ತಾರೆ. ಈ ಪಾಸ್ ನಲ್ಲಿ ಫ್ರೀ ಕಂಬೈನ್ ಪಾಸ್ ಕೊಟ್ಟಿರೋ ಕಾರಣ ಹೋಗೋ ಜಾಗಕ್ಕೆಲ್ಲ ತನ್ನ ಫ್ಯಾಮಿಲಿನ ಕೂಡ ಕರ್ಕೊಂಡು ಹೋಗೋದು, ಮತ್ತೆ ಏರ್ಪೋರ್ಟ್ ನಲ್ಲಿ ನೋಡುವ ಹೊಸ ಹೊಸ ವ್ಯಕ್ತಿಗಳನ್ನ ಕೂಡ ಫಸ್ಟ್ ಕ್ಲಾಸ್ ನಲ್ಲಿ ಕರ್ಕೊಂಡು ಹೋಗಿದ್ದಾರೆ ಈ ಮನುಷ್ಯ. ಹೀಗೆ ಇಷ್ಟ ಬಂದ ಹಾಗೆ ಹೆಚ್ಚು ಫ್ಲೈಟ್ ನ ಬುಕ್ ಮಾಡಿ ಬರೀ ಇಪ್ಪತ್ತು ವರ್ಷದಲ್ಲಿ ಈ ವ್ಯಕ್ತಿ ಹತ್ತು ಸಾವಿರ ಫಸ್ಟ್ ಕ್ಲಾಸ್ ನ ಬುಕ್ ಮಾಡಿದ್ದಾರೆ. ಇದನ್ನ ನೋಡಿ ಎರಡ್ ಸಾವಿರದ ಐದರಲ್ಲಿ ಈ ವ್ಯಕ್ತಿಯ ಪಾಸ್ ನ ಕ್ಯಾನ್ಸಲ್ ಮಾಡಿದ್ದಾರೆ. ಕಾರಣ ಏನು ಗೊತ್ತಾ? ಈ ಪಾಸ್ ನ ತಗೊಳ್ಳಕ್ಕೆ ಎರಡು ಕೋಟಿ ಕೊಟ್ಟು ಅಷ್ಟು ಯಾರು ಟ್ರಾವೆಲ್ ಮಾಡಲ್ಲ ಅಂತ ನೆನೆಸ್ಕೊಂಡು ಈ ಪಾಸ್ ನ ಲಾಂಚ್ ಮಾಡಿದ್ದಾರೆ. ಆದ್ರೆ ಸ್ಟೀವ್ ಅನ್ನೋ ಈ ವ್ಯಕ್ತಿ ಜೀವನ ಪೂರ್ತಿ ಫಸ್ಟ್ ಕ್ಲಾಸ್ ಅಲ್ಲಿ ಟ್ರಾವೆಲ್ ಮಾಡಿದ್ದಾರೆ, ನೂರ ಎಂಬತ್ತೊಂದು ಕೋಟಿ ಖರ್ಚು ಆಗುವಷ್ಟು. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಮರಿದಿರಾ ಕಮೆಂಟ್ ಅಲ್ಲಿ ಹೇಳಿ.